ಅನರ್ಹ BPL ಕಾರ್ಡ್ಗಳ ವಿರುದ್ಧ ಈಗ ಬೇಟೆ ಆರಂಭ. ಗ್ರಾಹಕರಿಗೆ ನೋಟಿಸು, ಉತ್ತರಕ್ಕೆ ಗಡುವು, ಉತ್ತರಿಸದೇ ಇದ್ರೆ ಪಡಿತರ ದುಡ್ಡು ವಸೂಲಿ ಅನ್ನೋದನ್ನು ಹೇಳಲಾಗ್ತಾ ಇದೆ. ಅನುಮಾನಾಸ್ಪದವಾಗಿದೆ ಎನ್ನುವಂಥ ಕಾರಣಕ್ಕಾಗಿ ಈಗಲೇ 12 ಲಕ್ಷ BPL ಕಾರ್ಡ್ಗಳನ್ನು ಶಂಕಾಸ್ಪದ ಅಂತ ಗುರುತಿಸಿದ್ದ ರಾಜ್ಯ ಆಹಾರ ಇಲಾಖೆ ಇದೀಗ ಮಾನದಂಡ ಉಲ್ಲಂಘಿಸಿ ಪಡೆದಿರುವಂಥ ಅನರ್ಹ BPL ಅನ್ನ ಕಾರ್ಡ್ಗಳನ್ನು ಆಹಾರ ಇಲಾಖೆ ಕಾರಣ ಕೇಳಿ ನೋಟಿಸ್ ಕೊಟ್ಟಿದೆ. ನೋಟಿಸ್ ತಲುಪಿದ 3 ದಿನದೊಳಗೆ ಅಗತ್ಯ ದಾಖಲೆಗಳೊಂದಿಗೆ ಲಿಖಿತ ಸಮಜಾಯಿಷಿಯನ್ನು ನೀಡಬೇಕು ಅಂತ ಸೂಚಿಸಿದೆ. ಸಮರ್ಪಕ ಸಮಜಾಯಿಷಿ ನೀಡದೇ ಇದ್ರೆ ಕಾನೂನು ಕ್ರಮ ಜೊತೆಗೆ ದುರುಪಯೋಗ ಪಡಿಸಿಕೊಂಡಿದ್ದ ಪಡಿತರ ಬಾಬ್ತಿನ ಪ್ರಮಾಣವನ್ನು ಮುಕ್ತ ಮಾರುಕಟ್ಟೆಯಲ್ಲಿ ದರದಲ್ಲಿ ಲೆಕ್ಕ ಹಾಕಿ ವಸೂಲಿ ಮಾಡುವುದಾಗಿ ಇಲಾಖೆಯು ಅನರ್ಹ ಫಲಾನುಭವಿಗಳಿಗೆ ಎಚ್ಚರಿಕೆ ನೀಡಿದೆ. ರಾಷ್ಟ್ರೀಯ ಆಹಾರ ಭದ್ರತಾ ಕಾಯ್ದೆ ಅನ್ವಯ BPL ಹೊಂದಿರುವಂಥ ಫಲಾನುಭವಿಗಳನ್ನು ಗುರುತಿಸೋಕೆ ಸರ್ಕಾರ ಮಾನದಂಡ ನಿಗದಿಪಡಿಸಿದೆ. ಅದರಂತೆ ವಿವಿಧ ಇಲಾಖೆಗಳ ದತ್ತಾಂಶಗಳನ್ನು ಪರಿಶೀಲಿಸಿದ್ದು ಮಾನದಂಡಗಳಿಗೆ ವಿರುದ್ಧವಾಗಿರುವಂತಹ ಶಂಕಿತ ಪಡಿತರ ಚೀಟಿಗಳನ್ನು ಗುರುತಿಸುವ ಕಾರ್ಯ ನಡೀತಾ ಇದೆ ಅಂತ ನೋಟಿಸ್ನಲ್ಲಿ ಇಲಾಖೆ ಉಲ್ಲೇಖಿಸಿದೆ. ಇನ್ನು ಪಡಿತರ ಕಟ್ಟು ಶಂಕಾಸ್ಪದ ಕಾರ್ಡ್ಗಳಿಗೆ ಪಡಿತರ ವಿತರಿಸದಂತೆ ನ್ಯಾಯಬೆಲೆ ಅಂಗಡಿಗಳಿಗೆ ಇಲಾಖೆ ಸೂಚನೆ ಕೊಟ್ಟಿದೆ. ಈ ಹಿನ್ನೆಲೆಯಲ್ಲಿ ಪ್ರಸಕ್ತ ತಿಂಗಳಿನಿಂದ ಶಂಕಾಸ್ಪದ ಕಾರ್ಡು ಫಲಾನುಭವಿಗಳಿಗೆ ಅಕ್ಕಿಯನ್ನ ಹಂಚಲಾಗುವುದಿಲ್ಲ ಅಂತ ಹೇಳಲಾಗಿದೆ. ಮಾನದಂಡ ಏನು? ವಾರ್ಷಿಕ 1.20 ಲಕ್ಷಕ್ಕಿಂತ ಹೆಚ್ಚಿನ ಆದಾಯ, 125 ಸಿಸಿಗಿಂತ ಹೆಚ್ಚಿನ ಸಾಮರ್ಥ್ಯದ ಬೈಕು, ಸ್ವಂತಕ್ಕೆ ಕಾರು, ನಗರದಲ್ಲಿ 1000 ಚದುರ ಅಡಿಗಿಂತ ಹೆಚ್ಚಿನ ವಿಸ್ತೀರ್ಣದ ಪಕ್ಕಾ ಮನೆ, ಆದಾಯ ತೆರಿಗೆ ಪಾವತಿದಾರರು, 7.5 ಎಕರೆಗಿಂತ ಹೆಚ್ಚಿನ ಭೂಮಿ ಹೊಂದಿರುವವರಿಗೆ BPL card ಇಲ್ಲ ಅನ್ನೋದನ್ನು ಹೇಳಲಾಗಿದೆ. ಆ ಮಾನದಂಡವನ್ನು ಉಲ್ಲಂಘಿಸಿಯೂ ಕೂಡ ಕೆಲವರು BPL ಕಾರ್ಡನ್ನು ಪಡ್ಕೊಂಡಿದ್ದಾರೆ. ಸೊ ಆ ಥರದ್ದೇನಾದ್ರು ಕಂಡು ಬಂದಿದ್ದಲ್ಲಿ ಅವರ ವಿರುದ್ಧ ಆ್ಯಕ್ಷನ್ ತೆಗೆದುಕೊಳ್ತೀವಿ ಅಂತ ಹೇಳಲಾಗಿದೆ. ಜೊತೆಗೆ 3 ದಿನದೊಳಗಡೆ ಉತ್ತರವನ್ನು ಕೊಡಬೇಕು, ನಿಖರವಾದಂಥ ದಾಖಲೆಗಳ ಸಮೇತವಾಗಿ ಉತ್ತರವನ್ನು ಕೊಡಬೇಕು ಅನ್ನುವಂಥ ಸೂಚನೆಯನ್ನು ನೀಡಿರುವಂಥದ್ದು. ಸಮರ್ಪಕವಾಗ ಆಗಿರುವಂಥ ಸಮಜಾಯಿಷಿಯನ್ನು ನೀಡದೇ ಇದ್ದರೆ ಕಾನೂನು ಕ್ರಮದ ಜೊತೆಗೆ ದುರುಪಯೋಗ ಪಡಿಸ್ಕೊಂಡಿದ್ದ ಪಡಿತರ ಬಾಬ್ತಿನ ಪ್ರಮಾಣವನ್ನು ಮುಕ್ತ ಮಾರುಕಟ್ಟೆ ದರದಲ್ಲಿ ಲೆಕ್ಕ ಹಾಕಿ ವಸೂಲಿ ಮಾಡುವುದಾಗಿ ಇಲಾಖೆಯು ಅನರ್ಹ ಫಲಾನುಭವಿಗಳಿಗೆ ಎಚ್ಚರಿಕೆಯನ್ನು ನೀಡಿದೆ. ತುಂಬ ಜನ ಸರ್ಕಾರದ ಈ ಥರದ ಯೋಜನೆಗಳನ್ನು ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ. ಅದರಲ್ಲೂ ಈ BPL card ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದು ಬಹು ವರ್ಷಗಳಿಂದ ಎಲ್ಲ ಅನುಕೂಲ ಇದ್ರೂ ಮಾನದಂಡಕ್ಕೆ ಒಳಪಟ್ಟಿಲ್ಲ ಅಂತ ಅಂದ್ರೂ ಕೂಡ ಈ BPL ಕಾರ್ಡನ್ನ ಪಡ್ಕೊಳ್ಳೋದು ಸರ್ಕಾರದಿಂದ ಬರುವಂಥ ಯೋಜನೆಗಳನ್ನು. ಇದರಿಂದ ಏನಾಗ್ತಿತ್ತು ಅಂತಂದರೆ, ಒಂದು ಸರ್ಕಾರ ಕ್ಲಾಸ್ ಆಗ್ತಾ ಇತ್ತು, ಇನ್ನೂ ಒಂದು ನಿಜವಾಗ್ಲೂ ಫಲಾನುಭವಿಗಳಿದ್ರಲ್ಲ ಪಾಪ ಅವ್ರುಗಳಿಗೆ ಸಮಸ್ಯೆ ಆಗ್ತಾ ಇತ್ತು. ಸೊ ಇದನ್ನೆಲ್ಲವನ್ನ ಕಡಿವಾಣ ಹಾಕಬೇಕು ಅನ್ನುವಂಥ ನಿಟ್ಟಿನಲ್ಲೇ ಸರ್ಕಾರ ಈ ಒಂದು ಎಚ್ಚರಿಕೆ ಹೆಜ್ಜೆಯನ್ನು ಇಡ್ತಾ ಇರುವಂಥದ್ದು. ಇದು ನಿಜವಾಗ್ಲೂ ಕೂಡ ಸ್ವಾಗತಾರ್ಹ. ಈ ಥರದೊಂದು ಆಗಬೇಕು. ಯಾಕಂದರೆ ಈ BPL card ಪಡ್ಕೊಳ್ಳೋದಕ್ಕೆ ಯಾರ್ಯಾರಿಗೆ ಅರ್ಹತೆ ಇದೆಯೋ ಅವ್ರುಗಳೇ ಪಡ್ಕೊಳ್ಬೇಕು. ನೀವು ಫೇಕ್ ಡಾಕ್ಯುಮೆಂಟ್ಸ್ಗಳನ್ನು ಕೊಟ್ಬಿಟ್ಟು ಅತಿಯಾದ ಆಸೆಗೋಸ್ಕರ ಸರ್ಕಾರಕ್ಕೆ ಯಾಮಾರಿಸ್ಬೋದು, ಬಂದರೆ ಬರಲಿ ಬಿಡಿ ಅನ್ನೋ ಅರ್ಥದಲ್ಲಿ ಯಾರ್ಯಾರು ಈ ಥರದ ಪಡಿತರ ಚೀಟಿಗಳನ್ನು ಮಾಡ್ಕೊಂಡಿದ್ರೋ ಅವ್ರುಗಳಿಗೆ ತಕ್ಕ ಪಾಠವನ್ನು ಕಲಿಸಲಾಗ್ತದೆ. ಬಟ್ ಇಲ್ಲಿ ಇನ್ನೊಂದು ಸಮಸ್ಯೆ ಏನಾಗ್ತಾ ಇದೆ ಅಂದರೆ, ನಿಜವಾಗ್ಲೂ BPL card ಬೇಕಾಗಿತ್ತಲ್ಲ ಅವ್ರುಗಳ್ದು ಕೆಲವೊಂದು ಕ್ಯಾನ್ಸಲ್ ಆಗಿದೆಯಂತೆ. ಸೊ ಅದಕ್ಕೆ ಕೆಲವರು ಬೇಸರ ವ್ಯಕ್ತಪಡಿಸ್ತಾ ಇದ್ದಾರೆ, ಅಯ್ಯೋ ನಮ್ಮದು BPL card cancel ಆಗ್ಬಿಟ್ಟಿದೆ, ನಮಗೂ ಹಿಂಗಾಗ್ಬಿಟ್ಟಿದೆ ಅಂತ. ನೀವೇನು ವರಿ ಮಾಡ್ಕೊಳ್ಳೋದು ಬೇಕಾಗಿಲ್ಲ. ಡಾಕ್ಯುಮೆಂಟ್ಸ್ಗಳನ್ನು ಕೇಳ್ತಾ ಇದ್ದಾರೆ, 3 ದಿನ ಟೈಮು ಕೊಡ್ತಾ ಇದ್ದಾರೆ. ನೀವು ಪಕ್ಕಾ ಡಾಕ್ಯುಮೆಂಟ್ಸನ್ನು ಕೊಟ್ಟರೆ ಇಲ್ಲ, ನಿಜವಾಗ್ಲೂ ನಾವು ಪಡಿತರ ಚೀಟಿಯನ್ನು ಪಡೆಯುವಂಥ ಅರ್ಹತೆ ಇದೆ, ನಮಗೆ ಈ ಮಾನದಂಡಗಳು ಏನಿದೆ ಇದಕ್ಕೆ ಅನುಸಾರವಾಗಿ ಅನುಗುಣವಾಗಿ ಇದೆ ಅಂತ ನೀವು ಡಾಕ್ಯುಮೆಂಟನ್ನು ಸಬ್ಮಿಟ್ ಮಾಡಿದ್ರೆ ನಿಮಗೆ ಪಡಿತರ ಚೀಟಿ ವಾಪಸ್ ಕೊಡ್ತಾರೆ, ಯಾವುದೇ ರದ್ದು ಮಾಡೋದಿಲ್ಲ, ಈಗೇನೂ ಇಲ್ಲ. ಸೊ ಟೆನ್ಷನ್ ಆಗುವ.